ಅಧಿಕಾರಿಗಳು ಅವರ ಕಾಂಗ್ರೆಸ್ ಅವರ ಕೈಗೊಂಬೆಯ ಕೆಲಸ ಮಾಡ್ತಾ ಇದೆ ಅಂತ ಇದಕ್ಕಿಂತ ಇನ್ನೇನು ಧೋರಣೆ ಇದೆ? ಅದಕ್ಕೋಸ್ಕರ ಈ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ಕೊಡೋದೇನಂತಂದ್ರೆ, ಆ ಥರ ಏನಾದರೂ ಒಂದು ಅಣ್ಣವ್ರು ಹೇಳಿದ್ರು SIT ಕೊಡಲಿ, ಇಲ್ಲ ಇನ್ನೊಂದಕ್ಕೆ ಇರಲಿ, ಸುಮಾರು ಇವಿದೆಯಲ್ಲ ಯಾವುದಕ್ಕಾದ್ರೂ ಕೊಡಲಿ, ಅದರಲ್ಲಿ ನಿಗದಿ ಇದಾದರೆ ನ್ಯಾಯಯುತವಾಗಿ ಯಾರಿಗೆ ಶಿಕ್ಷೆ ಆಗಬೇಕು ಆಗಲಿ. ಅದನ್ನು ಬಿಟ್ಟು ಸುಧಾಕರನ್ನ, ಸನ್ಮಾನ್ಯ ಸಂಸದರಾದಂಥ ಸುಧಾಕರನ್ ಅವರು A1 ಮಾಡಿದ್ದಾರೆ, ಮತ್ತು ಅವರಿಬ್ಬರ ಹೆಸರು ಮಂಜುನಾಥ್ ಮತ್ತು ನಾಗೇಶ್ ಅವರನ್ನು A2 A3 ಮಾಡಿದ್ದಾರೆ. ಅದಕ್ಕೆ ಕಾರಣ ಸುಧಾಕರ್ ಅಣ್ಣವರ ಅವರನ್ನು ಸನ್ಮಾನ್ಯ ಬಾಬುರವರು ಎಲ್ಲಾದರೂ ಸುಧಾಕರನ್ ಮೀಟ ಮಾಡಿದ್ದೀನಿ ಅಂತ ಹೇಳಿಲ್ಲ, ಎಲ್ಲಾದರೂ ಪರಿಚಯ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಲಿಲ್ಲ, ಎಲ್ಲಾದರೂ ಯಾವುದೇ ಒಂದು ಫಂಕ್ಷನಲ್ಲೂ ಇನ್ನೊಂದು ಯಾವುದೇ ಇದೇ ಒಂದು ರೀತಿಯಲ್ಲಿ ನಾನು ಅಮೌಂಟ್ ಕೊಟ್ಟಿದ್ದೀವಿ, ಎಲ್ಲಾದರೂ ಮಾತುಕತೆ ಅಂತ ಎಲ್ಲೂ ಬರ್ದಿಲ್ಲ, ಎಲ್ಲೂ ಇಲ್ಲ. ಅದಕ್ಕೆ ರಾಜಕೀಯ ದುರುದ್ದೇಶದಿಂದ ನಮ್ಮ ನಾಯಕರನ್ನು A1 ಮಾಡಿದ್ದಾರೆ. ಅವ್ರನ್ನ ತೆಗೀಲಿ, ಅವರನ್ನು ಈ FIR ಇಂದ ತೆಗೀಲೇಬೇಕು, ಬಿ ರಿಪೋರ್ಟ್ ಹಾಕ್ಸ್ಲೇಬೇಕಾಗ್ತದೆ ಪೊಲೀಸವರು. ಮತ್ತು ನಮ್ಮ ನಾಯಕರಿಗೂ ಹೇಳ್ತಾ ಇದ್ದೀವಿ, ನಿಮ್ಮ ರಾಜಕೀಯದ ಏನೇ ಬೇರೆ ಥರ ಇರಲಿ, SIT ಕೊಡಲಿ, ಅದೇನಾದರೂ ಶಿಕ್ಷೆ ಆದರೆ ಅವತ್ತು ಮಾಡಲಿ ಬೇಕಾದ್ರೆ. ಸುಮ್ಮನೆ ಸುಮ್ಮನೆ ರಾಜಕೀಯ ದುರುದ್ದೇಶದಿಂದ ಅವರನ್ನು ಇದು ಮಾಡೋಕ್ಕೋಸ್ಕರ, ಅವಮಾನ ಪಡಿಸೋದಕ್ಕೋಸ್ಕರ ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಮಾಡಬಾರ್ದಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೆ.